ಇತಿಹಾಸದಲ್ಲಿ ಯಾವುದೇ ರಾಜ್ಯಪಾಲರು ಕರ್ನಾಟಕದಲ್ಲಿ, ನಾವಂತೂ ಈಗ ನಾನು ಈಗಾಗಲೇ 35 ವರ್ಷ ರಾಜಕಾರಣದಲ್ಲಿ, ಇಲ್ಲಿಯವರೆಗೂ ಅನೇಕ ಜನ ಗವರ್ನರ್ಗಳನ್ನು, ಮುಖ್ಯಮಂತ್ರಿಗಳನ್ನು ನಾವೆಲ್ಲ ರಾಜ್ಯದಲ್ಲಿ ನೋಡಿದ್ದೇವೆ. ಆದರೆ ಇಂತಹ ಸಂದರ್ಭ ಯಾವತ್ತೂ ಕೂಡ ಬಂದಿರಲಿಲ್ಲ. ಗೌರವಾನ್ವಿತ ರಾಜ್ಯಪಾಲರು ಪ್ರತಿನಿತ್ಯವೂ ಸರ್ಕಾರದ ಕೆಲಸಗಳ ಬಗ್ಗೆ ಅಥವಾ ಕೆಲಸ ತೀರ್ಮಾನಗಳ ಬಗ್ಗೆ ನನಗೆ ಮಾಹಿತಿ ಕೊಡಿ ಅಂತ ಕೇಳಿದ್ದು ಉದಾಹರಣೆನೇ ಇಲ್ಲ. ಯಾವಾಗಾದರೂ ಒಂದು ಸಾರಿ ಮುಖ್ಯಮಂತ್ರಿಗಳು ಹೋಗಿ ಬ್ರೀಫ್ ಮಾಡೋರು, ಚೀಫ್ ಸೆಕ್ರೆಟರಿ ಹೋಗಿ ಬ್ರೀಫ್ ಮಾಡೋರು, ಅಥವಾ ಕಾನೂನು ಸುವ್ಯವಸ್ಥೆಯ ವಿಚಾರ ಇದ್ದರೆ ಗೃಹ ಸಚಿವರು ಬ್ರೀಫ್ ಮಾಡೋರು. ಅವರಿಗೆಲ್ಲ ಹಕ್ಕು ಇದೆ, ಸಂಬಂಧಪಟ್ಟ ಸಚಿವರನ್ನು ಕರೆದು ಅವರು ಕೇಳ್ಕೊಳ್ಬೋದು ವಿಚಾರವನ್ನು. ಆದರೆ ದಿನನಿತ್ಯ ಪತ್ರ ಬರೆದು ನೀವು ಪತ್ರದ ಮೂಲಕ ನನಗೆ ಮಾಹಿತಿಯನ್ನು ಕೊಡಿ ಅಂತ ಹೇಳುವಂಥದ್ದೇನಿದೆಯಲ್ಲ, ಅದು ಎಲ್ಲೋ ಒಂದು ಕಡೆ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ಸ್ಗೆ ವಿರುದ್ಧವಾಗಿ ಆಗ್ತಾ ಇದೆಯೋ ಏನೋ ಅಂತ ಹೇಳಿ ಅನ್ಸುತ್ತೆ. ಆಮೇಲೆ ಜೊತೆಗೆ ಒಂದು ರಿಲೇಶನ್ಶಿಪ್ ಇರುತ್ತೆ. There is a governor and government, there is a relationship, a good relationship. ಆಗ ತಾನೇ ನಾವು ಜನಗಳ ಕೆಲಸ ಮಾಡೋದಕ್ಕೆ, ರಾಜ್ಯದ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅದು ಹೊರತುಪಡಿಸಿ ಬೇರೆ ಬೇರೆ ಬೆಳವಣಿಗೆಗಾದರೆ ಅಷ್ಟು ಸ್ಮೂತಾಗಿ ಆಗೋದಿಲ್ಲ. ಅದರಿಂದ ರಿಸ್ಟ್ರೆಂಟ್ ಮಾಡಿದರೆ ಭಾಳ ಸೂಕ್ತ ಅಂತ ಹೇಳಿ ನನಗನ್ಸುತ್ತೆ. ಅದನ್ನು ನಾವು ಕೂಡ ಮುಖ್ಯಮಂತ್ರಿಗಳು ಸರ್ಕಾರದಲ್ಲಿ ಇದರ ಬಗ್ಗೆ ಚರ್ಚೆಯನ್ನು ಮಾಡ್ತೇವೆ. ಮುಖ್ಯಮಂತ್ರಿಗಳು ನಾವೆಲ್ಲರೂ ಕೂಡ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡ್ತೇವೆ, ಮತ್ತೆ ಮುಂದೆ ಏನು ತೀರ್ಮಾನ ತಗೋಬೇಕೋ ತಗೊಳ್ತೇವೆ.
ಸರ್, ಪದೇ ಪದೇ
ಅಲ್ಲ, ಈಗ ರಾಜ್ಯಪಾಲರ ಪತ್ರಕ್ಕೆ ಉತ್ತರ ಕೊಡಬೇಕಾದ ಅನಿವಾರ್ಯತೆ ಇದೆ ಸರ್ಕಾರಕ್ಕೆ, ಅಥವಾ ರಿಜೆಕ್ಟ್
ಯಾವ ಕಾರಣಕ್ಕೆ ಸರ್ ಈ ಥರ?
ಹಾಗೇನಿಲ್ಲ.
ಮಾಡ್ಬೋದು?
ಯಾವುದನ್ನ ಉತ್ತರ ಕೊಡಬೇಕು ಅದನ್ನು ಖಂಡಿತವಾಗಿ ಉತ್ತರ ಕೊಡ್ತೇವೆ. ಯಾವುದನ್ನ ಉತ್ತರ ಕೊಡಬಾರ್ದು, ಅದು ಅನಿವಾರ್ಯತೆ ಇಲ್ಲದೆ ಇದ್ರೆ ಉತ್ತರ ಕೊಡೋದಿಲ್ಲ. If it is not mandatory, will not reply. ಎಲ್ಲ ಕೊಡಲೇಬೇಕು ಎಲ್ಲವನ್ನು ಅಂತ ಏನಿಲ್ಲ. ಯಾವುದನ್ನ ಕೊಡಬೇಕು ಅನ್ನೋದ್ರ ಬಗ್ಗೆ ವೆಲ್ ಡಿಫೈನ್ಡ್ ಇದೆ, ಅದ್ರ ಬಗ್ಗೆ ಕೊಡ್ತೇವೆ.
ಸರ್, ಇದು
ಅರ್ಕಾವತಿ ಬಗ್ಗೆ ಕೊಡ್ತೀರಾ ಸರ್?
ಅದನ್ನ ನೋಡ್ಬೇಕು, ಚರ್ಚೆ ಮಾಡ್ತೀವಿ.
ಸರಿ, ರಾಜ್ಯಪಾಲರ ವಿಚಾರವಾಗಿ ಏನಾದ್ರು ರಾಷ್ಟ್ರ ಮಟ್ಟದಲ್ಲಿ ಏನಾದ್ರು ಹೋರಾಟ ಆ ರೀತಿ?
ಪದೇ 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 ರಿಪೀಟ್ ಆಗ್ತಾ ಇದೆ.
ಗೊತ್ತಿಲ್ಲ, ಇನ್ನೂ ಕೂಡ ನಾವು ಅದ್ರ ಬಗ್ಗೆ ಇನ್ನೂ ಚರ್ಚೆ ಮಾಡಿಲ್ಲ.
ರಾಷ್ಟ್ರಪತಿಗಳು ಏನೇನಂತ
ಚರ್ಚೆ ಮಾಡಿ ಅವಶ್ಯಕತೆ ಬಂದರೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ತೇವೆ. ಅದನ್ನ ಸಂಪುಟದಲ್ಲಿ ಏನು ತೀರ್ಮಾನ ಆಗುತ್ತೆ ಅದರ ಪ್ರಕಾರ ನಡ್ಕೊಳ್ತೀವಿ.
ಸರ್, ರಾಜ್ಯಪಾಲರು ಈ ರೀತಿ ನಡ್ಕೊಳ್ಳೋದಕ್ಕೆ ಏನು ಕಾರಣ ಸರ್ ಪ್ರಮುಖವಾಗಿ?
ಸರ್, ಈಗ
ಗೊತ್ತಿಲ್ಲ, ನಮಗೇನು ಗೊತ್ತಾಗ್ತಾ ಇಲ್ಲ.
ರಾಜಕೀಯ ಉದ್ದೇಶ
ಅಲ್ಲ, ನೀವು ರಾಜ್ಯಪಾಲರ ನಿರ್ಣಯ ವಿರೋಧಿಸಿ ಪ್ರತಿಭಟನೆ ಮಾಡಿದ್ರಿ ರಾಜ್ಯಾದ್ಯಂತ, ಪ್ರಾಸಿಕ್ಯೂಷನ್ ಕೊಟ್ಟಿದ್ದನ್ನ.
ಯಾವುದು?
ಸೊ ಅದನ್ನೇನಾದ್ರೂ ಈ ತರ ವೈಯಕ್ತಿಕವಾಗಿ ತಗೊಂಡಿದಾರ ಅಂತ?
ಗೊತ್ತಿಲ್ಲ. ಅದನ್ನ ನಾವು ಅವ್ರು ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ ಅಂತ ಹೇಳಿ ನಾವು ಪ್ರತಿಭಟನೆ ಮಾಡಿದ್ದು. ಯಾಕೆ ಅಂತ ಹೇಳಿದ್ರೆ ಯಾವುದೇ ವರದಿ ಇಲ್ಲ, ಯಾವುದೇ ಇನ್ವೆಸ್ಟಿಗೇಷನ್ ಇಲ್ಲ. ನೀವು ಏಕಾಏಕಿಯಾಗಿ ಒಬ್ಬ ಮುಖ್ಯಮಂತ್ರಿಗೆ, ಚುನಾಯಿತ ಮುಖ್ಯಮಂತ್ರಿಗೆ ಶೋಕಾಸ್ ಮಾಡ್ತೀರಿ ಅನ್ನೋದು ತಪ್ಪು ಅಂತ ಹೇಳಿ ನಾವು ಪ್ರತಿಭಟನೆ ಮಾಡಿದ್ದು. ನಾವು ಸುಮ್ಮನೆ ಏನು ಮಾಡಿರಲಿಲ್ಲ. ಅವರು ತನಿಖೆ ಮಾಡಿ ಆ ತನಿಖೆಯಲ್ಲಿ ಅಥವಾ ವರದಿಯಲ್ಲಿ ಮುಖ್ಯಮಂತ್ರಿಗಳ ಹೆಸರಿದ್ದು ಅಥವಾ ಅವ್ರ ಮೇಲೆ ಆಪಾದನೆ ಇದ್ರೆ ಅವ್ರು ಮಾಡೋದು ಸರಿ, ಅದ್ರ ಬಗ್ಗೆ ನಮ್ಮ ತಕರಾರಿಲ್ಲ. ಆದರೆ ಯಾವುದೇ ವರದಿ ಇಲ್ಲ, ಆಮೇಲೆ ಯಾವುದು ಇನ್ವೆಸ್ಟಿಗೇಷನ್ ಇಲ್ಲ, ಅದರ ವರದಿ ಇಲ್ಲ. ಅದು ಯಾರೋ ಒಬ್ಬರು ನಿಮಗೆ ರೆಪ್ರೆಸೆಂಟೇಷನ್ ಕೊಟ್ಟರು ಅಂತ ಹೇಳಿದ ಕ್ಷಣಕ್ಕೇನೆ ವಿದೌಟ್ ವೆರಿಫಿಕೇಶನ್ ನೀವು ಕೊಡೋದು ತಪ್ಪು ಅಂತ ನಾವು ಪ್ರತಿಭಟನೆ ಮಾಡಿದ್ದು.
ಸರ್, ಈಗ ಡಿನೋಟಿಫಿಕೇಶನ್ ವಿಚಾರವಾಗಿ ಕುಮಾರಸ್ವಾಮಿ ಅವ್ರಿಗೂ ಏನಾದರೂ ನೋಟಿಸ್ ಕೊಡುವಂತ ಅಗತ್ಯತೆ ಇದೆಯಾ ಸರ್ ಈ ಪ್ರಕರಣದಲ್ಲಿ?
ಅಲ್ಲ, ಅದು ನೋಡ್ಬೇಕೀಗ ಎಲ್ಲರಿಗೂ ಒಂದೇ ಮಾನದಂಡ ಅಲ್ಲ. ಈ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮಾನದಂಡ, ಕುಮಾರಸ್ವಾಮಿ ಅವರಿಗೆ ಇನ್ನೊಂದು ಮಾನದಂಡ ಮಾಡೋಕ್ಕಾಗೋದಿಲ್ಲ. ಎಲ್ಲ ಒಂದು ಮಾನದಂಡದಲ್ಲಿ ಕೆಲಸ ಮಾಡಬೇಕಾಗ್ತದೆ. ಈಗ ಇವ್ರಿಗೆ ನೋಟಿಸ್ ಕೊಟ್ಟಿದ್ದೀರಿ ಅಂದ್ರೆ ಅವ್ರಿಗೆ ಕೊಡ್ಬೇಕಲ್ಲ, ಅದನ್ನು ಕೇಳಿದೆವು ನಾವು. ನಾವು ಶಾಸಕರೆಲ್ಲರೂ ಕೂಡ ಮಾನ್ಯ ರಾಜ್ಯಪಾಲರನ್ನ ಭೇಟಿ ಮಾಡಿದಾಗ ನಾವು ಅವರಿಗೆ ಇದನ್ನೇ ಕೇಳಿದ್ವು, ನೀವು 4 ಜನ ಮಂತ್ರಿಗಳಾಗಿದ್ದಂಥವ್ರು, ಮುಖ್ಯಮಂತ್ರಿಗಳಾಗಿದ್ದಂಥವ್ರು, ಅವರಿಗೆ ನೀವು ನೋಟಿಸೇ ಕೊಟ್ಟಿಲ್ಲ, ವರ್ಷಗಟ್ಟಲೆ ನಿಮ್ಮ ಹತ್ರ ಫೈಲ್ ಇದೆ ಅಂತ ಹೇಳಿದಾಗ ತಕ್ಷಣ ಅವರು ನಾವು ಹೋಗುವ ಹಿಂದಿನ ದಿನನೇ ಫೈಲ್ಗಳನ್ನ ವೆರಿಫಿಕೇಶನ್ ಅಂತ ಏನೋ ಕ್ಲಾರಿಫಿಕೇಶನ್ ಅಂತ ವಾಪಸ್ ಕಳಿಸಿದ್ದಾರೆ. ಆನಂತರ ಕ್ಲಾರಿಫಿಕೇಶನ್ ಕೂಡ ಹೋಗಿದೆ ಅಲ್ಲ, ಲೋಕಾಯುಕ್ತದವರು ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ. ಕೊಡ್ಬೇಕಲ್ವಾ ಈಗ?
ಸರ್, ಸರ್ಕಾರದಿಂದ ಮಾಹಿತಿ ಸೋರಿಕೆ ಆಗ್ತಾ ಇದೆ ಅನ್ನುವಂತ ಆರೋಪವನ್ನು ಮಾಡ್ತಾರೆ.
ಸರ್, ಈಗ ಆ ಪ್ರಕರಣಗಳನ್ನ ಕ್ಯಾಬಿನೆಟ್ ಅಲ್ಲಿ ಹೆಂಗ್ ಚರ್ಚೆ ಮಾಡಿದ್ರಿ? ಲೋಕಾಯುಕ್ತ ಮತ್ತು ರಾಜಭವನ ಇರೋ ನಡುವೆ ಗೌಪ್ಯ ಮಾಹಿತಿ ಅದು, ವಿತ್ ಡೇಟ್ ಪ್ರಕಾರ ನೀವು ಹೆಂಗ್ ಚರ್ಚೆ ಮಾಡಿದ್ರಿ
ಇಸ್ಕೊಳ್ಳಿ.
ಅಲ್ಲ, ನಾವು ಚರ್ಚೆ ಮಾಡಿರೋದು ಶೋಕಾಸ್ ನೋಟಿಸ್, ಅದು ರೈಟಿಂಗ್ ಅಲ್ಲಿ ಕೊಟ್ಟಿದ್ದು.
ಅಂತ ಅದನ್ನು ಕ್ಲಾರಿಫಿಕೇಶನ್ ಕೇಳಿದ್ದಾರೆ
ಅದರಲ್ಲೇನು ನಮಗೆ ಸರ್ಕಾರದ ಸೀಕ್ರೆಟ್ ಅಂದ್ರೆ ನಮ್ಮ ಸಚಿವ ಸಂಪುಟಕ್ಕಂತೂ ಗೊತ್ತಾಗ್ಲೇ ಆಗ್ಬೇಕಲ್ಲ. ಅದರಿಂದ ನಾವು ಚರ್ಚೆ ಮಾಡಿದ್ವಿ. ನಾವು ಚರ್ಚೆ ಮಾಡಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ cabinet can advise the governor ಅಂತ ಇರುವಾಗ ನಾವು ಅಡ್ವೈಸ್ ಮಾಡೋದು, ನೋಡಿಯಪ್ಪ ನೀವು ಮಾಡಿರೋ ತೀರ್ಮಾನ ಸರಿ ಇಲ್ಲ, ಇದನ್ನ ಪುನರ್ ಪರಿಶೀಲನೆ ಮಾಡ್ಕೊಳ್ಳಿ ಅಂತ ಹೇಳಿ ನಾವು ಅಡ್ವೈಸ್ ಮಾಡೋದು. ಅದು ತಪ್ಪು ಅಂತ ಹೇಳಕ್ ಬರೋದಿಲ್ಲ ಅವರು.
ಸರ್. ಈಗ ಮುನಿರತ್ನ ವಿರುದ್ಧ ಈಗ SIT ಒಂದು ರಚನೆ ಆಗಿದೆ.
SIT ರಚನೆ ಆಗಿದೆ
SIT ರಚನೆ ಮಾಡಿದ್ದೇವೆ, ಯಾಕೆಂದ್ರೆ ದಿನನಿತ್ಯ ಒಂದೊಂದು ಕೇಸಸ್ಸು ಆಡ್ ಆಗ್ತಾ ಇದೆ. ಅವ್ರದ್ದು ಈಗ ನಾವು ಮೇಲ್ನೋಟಕ್ಕೆ ಏನೋ ಒಂದು ಕೇಸ್ ಕೊಟ್ಟಿದ್ರು ಅಂತೇಳಿ ಕೇಸ್ ತಗೊಂಡು ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡಿಕೊಂಡು ಅವ್ರನ್ನ ಅರೆಸ್ಟ್ ಮಾಡಿದ್ದು. ಅದಾದ ಮೇಲೆ ಈಗ ಕೇಸ್ಗಳು ಬರ್ತಾ ಇದೆ. ಹಾಗಾಗಿ ಅದಕ್ಕೆ SIT ಅಗತ್ಯತೆ ಇದೆ ಅಂತೇಳಿ SIT ಮಾಡಿದೆ.
ಅಲ್ಲ, ವಶಕ್ಕೆ ತಗೊಳ್ತಾರ ಸರ್, ವಶಕ್ಕೆ ತಗೊಳ್ಳೋ ವಿಚಾರ ಮಾಡ್ತಾರೆ.
ತಗೊಳ್ಳೇಬೇಕಲ್ಲ, ಇನ್ವೆಸ್ಟಿಗೇಷನ್ ಮಾಡಬೇಕಲ್ಲ.
ಸರ್. ಈಗ ವೈಲಿಕವಾಲ್ತು ಎಲ್ಲಿಗೆ ಬಂತು ಸರ್?
ವೈಲಿಕ್
ಇನ್ವೆಸ್ಟಿಗೇಷನ್ ನಡೀತಿದೆ
ಈಗಾಗಲೇ ಒಂದಿಷ್ಟು ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ನಾನು ಯಾವುದನ್ನು ಕೂಡ ಈಗ ಹೇಳಕ್ ಬರೋದಿಲ್ಲ. ಆದರೆ ಆದಷ್ಟು ಶೀಘ್ರವಾಗಿ ನಾವು ಅವ್ರನ್ನ ಹಿಡಿದಾಕ್ತೀವಿ. ಯಾರಿದ್ದಾರೆ ಒಬ್ಬರೋ ಇಬ್ಬರೋ ಗೊತ್ತಿಲ್ಲ, ಅದನ್ನ ಹಿಡಿದಾಕ್ತೀವಿ.
ಸರ್, ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲಿ ನಿಮ್ಮ ಸರ್ಕಾರದ ಸಚಿವರ ವಿರುದ್ಧ, ಶರಣ್ ಪ್ರಕಾಶ್ ಪಾಟೀಲ್ ವಿರುದ್ಧ ಆರೋಪ ಮಾಡಿದ್ದಾರೆ. ರಾಜ್ಯಪಾಲರಿಗೂ ಕೂಡ ದೂರು ಕೊಡೋದಕ್ಕೆ ಮುಂದಾಗಿದ್ದಾರೆ. ಟೆಂಡರ್ನಲ್ಲಿ ಗೋಲ್ಮಾಲ್ ಆಗಿದೆ ಅಂತ ಹೇಳ್ಬಿಟ್ಟು ದಾಖಲೆ ಕೂಡ ರಿಲೀಸ್ ಮಾಡಿದ್ದಾರೆ.
ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ನನ್ನ ಹತ್ರ ಇಲ್ಲ. ಬಟ್ ಅವರು ಕೊಡಲಿ ಅಲ್ಲ, ಅದರನ್ನೇನು ತಪ್ಪಿಲ್ಲ. ಅವರು ಕೊಡೋದಕ್ಕೆ ಬೇಡ ಅಂತ ಯಾರು ಹೇಳೋಕ್ಕಾಗಲ್ವಲ್ಲ.
ಸರ್, ಪರಶುರಾಮ್ ಅವರು ಆತ್ಮಹತ್ಯೆ ಆದಮೇಲೆ ಸರ್ಕಾರ ಪರಿಹಾರ ಘೋಷಣೆ ಮಾಡಿತ್ತು. ಆದರೆ ಸರ್ಕಾರದಿಂದ ಈವರೆಗೂ ಕೂಡ ಪರಿಹಾರ ಹೋಗಿಲ್ಲ ಅನ್ನುವಂಥ.
ಇಲ್ಲ, ಅದು ವರ್ಕೌಟ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಅವ್ರದ್ದು ಇನ್ಶೂರೆನ್ಸ್ನಲ್ಲಿ ನಾವು 25 lakhs ಕೊಡ್ತೀವಲ್ಲ, ಅದನ್ನು ಕೂಡ ತ್ವರಿತಗತಿಯಲ್ಲಿ ಕೊಡ್ತೀವಿ. ಆ ಹೆಣ್ಮಗಳು ಅವರಿಗೆ ನಮ್ಮ ಇಲಾಖೆನಲ್ಲಿ ಕೆಲಸ ಕೊಡ್ತೀವಿ ಅಂತ ಹೇಳಿದ್ದು. ಆದರೆ ಅವರು ನಮ್ಮ ಪೊಲೀಸ್ ಇಲಾಖೆನಲ್ಲಿ ಬೇಡ, ನನಗೆ ಬೇರೆ ಇಲಾಖೆನಲ್ಲಿ ಕೊಡಿಸಿ ಅಂತ ಹೇಳಿದರೆ ಅದರಿಂದ DPRನವರು ವರ್ಕೌಟ್ ಮಾಡಿ ಕೊಡಬೇಕಾಗುತ್ತೆ.
ಸರ್. ಈಗ ನಾಗಮಂಗಲ ಗಲಾಟೆ ವಿಚಾರದಲ್ಲಿ ಅವ್ರು ಯಾರು ಕೂರಿಸಿದ್ರು, ಏನು ಬ್ರೈನ್ ಸ್ಟ್ರೋಕ್ ಆಗಿ ತೀರ್ಕೊಂಡ್ರು ಅನ್ನುವಂತಹದ್ದು.
ಅದನ್ನು ಮಾಡ್ತಾ ಇದ್ದೀವಿ.
ಅದಾದ್ಮೇಲೆ JDSನವರು ಆರೋಪ ಮಾಡ್ತಿದ್ದಾರೆ, ಇದು ಈ ಸಾವಿನ ಹೊಣೆಯನ್ನ ಸರ್ಕಾರ ಹೊರುತ್ತಾ? ಯಾಕೆ ಈ ರೀತಿಯಾಗಿ ಅವರನ್ನ ಊರ್ ಬಿಡಿಸಿ, ಅವರು ಇಟ್ಟಿದ್ರು ಅನ್ನೋ ಕಾರಣಕ್ಕೆ ಊರ್ ಬಿಟ್ಟು ಈ ರೀತಿಯಾಗಿ ಆಘಾತಕ್ಕೊಳಗಾಗಿ ಅವರು ಸಾವನ್ನಪ್ಪಿದ್ದಾರೆ, ಯಾರು ಹೊಣೆ ಇದಕ್ಕೆ ಅನ್ನುವಂಥದ್ದು?
ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಮಾಡೋದಿಲ್ಲ. ಯಾಕೆಂದರೆ ಅದು ಏನು ನಡೆದಿದೆ ಎಲ್ಲವೂ ಈಗ ತನಿಖೆ ವರದಿ ಸರ್ಕಾರದ ಕೈಗೆ ಸೇರೋವರೆಗೂ ನಾವು ಅದ್ರ ಬಗ್ಗೆ ಹೆಚ್ಚು ಮಾತಾಡೋದು ಸೂಕ್ತ ಅಲ್ಲ ಅಂತ ಹೇಳಿ ನನಗನ್ಸುತ್ತೆ.